ಭಾಳ ಬೇಜಾರು ಮಾಡಿಕೊಂಡ್ರು. ಈ ಕ್ಷೇತ್ರದಲ್ಲಿ ಇದೊಂದು ಅಹಿಂಸಾ ಕ್ಷೇತ್ರ, ಯಾವ ಸುತ್ತಮುತ್ತ ಇವ್ರಿಗೆ ಬರಬೇಕು ಅಂದ್ರೆ ಯಾವ ನಾಲ್ಕು ದಾರಿಯಿಂದನೂ ಕೂಡ ಎಲ್ಲ ಕಡೆ ಒಂದು ರೀತಿ ಮ ಪ್ರಾಣಿ ವಧೆಯನ್ನು ಮಾಡಿ ನೇತಾಕಿರ್ತಾರೆ. ನಮ್ಮ ಕ್ಷೇತ್ರಕ್ಕೆ ಯಾರಾದ್ರು ಮುನಿಗಳು ಬಂದರೆ ಭಾಳ ಒಂದು ಅದನ್ನು ಬರಬೇಕಾಗುತ್ತೆ.
ನೋಡಿ, ಉಪವಾಸ ಮಲಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ.
ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಎಲ್ಲರೂ ಬರೀ ಭರವಸೆ ಕೊಡ್ತಾರೆ, ಅದು ಯಾವುದೂ ಈಡೇರ್ತಾ ಇಲ್ಲ. ಪ್ರತ್ಯೇಕ ಜಾಗ ಗುರುತಿಸಿದ್ರು ಕೂಡ ಅಲ್ಲಿ ಹೋಗ್ತಾ ಇಲ್ಲ ಅಂತಕ್ಕಂಥ ಭಾಳ ನೋವನ್ನು ವ್ಯಕ್ತಪಡಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಗಮನಕ್ಕೆ ಇದೆಯಾ ಸರ್?
ಖಂಡಿತವಾಗಿಯೂ ಇದು ಇಲ್ಲ, ನನ್ನ ಗಮನದಲ್ಲಿಲ್ಲ ಇದು. ಈಗ ನಿಮ್ಮ ಮುಖಾಂತರ ಗೊತ್ತಾಗ್ತಿದೆ. ಖಂಡಿತವಾಗಿಯೂ ಸಂಬಂಧಪಟ್ಟಂಥ ಇಲಾಖೆ ಪೊಲೀಸ್ನವ್ರಿಗಿರ್ಬೋದು, ಸಂಬಂಧಪಟ್ಟಂಥ ನಗರಸಭೆ ಅಥವಾ ಪಂಚಾಯತ್ಗಳಿಗೆ ಇದ್ರ ಬಗ್ಗೆ ಕಟ್ಟುನಿಟ್ಟವಾಗಿರ್ತಕ್ಕಂಥ ಕ್ರಮ ತಗೊಳ್ಳಿಕ್ಕೆ ಸರ್ಕಾರದ ವತಿಯಿಂದ ಸೂಚನೆಯನ್ನು ಕೊಡ್ತಾರೆ.
ಅಲ್ಲ, ಆ ವಿಷಯ ಒಂದೇನಾಗಿದೆ, ಗ್ರಾಮ ಪಂಚಾಯತಿಂದ ಜಾಗ ಗುರುತಿಸಿದ್ದಾರೆ, ಬಟ್ ಅಲ್ಲಿ ಯಾವುದೇ ಸೌಲಭ್ಯಗಳು ಕೊಟ್ಟಿಲ್ಲ. ಅಲ್ಲೊಂದು ಮಳಿಗೆ ಮಾಡೋದಾಗಲಿ ಅಥವಾ ನೀರಿನ ವ್ಯವಸ್ಥೆ ಆಗಲಿ, ಶೌಚಾಲಯ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿಲ್ಲ. ಏನೋ ಬರೀ ಜಾಗ ಗುರುತಿಸಿ ಅಲ್ಲಿ ಹೋಗಿ ಅಂತ ಹೇಳಿದ್ರು. ಹಂಗಾಗಿ ಅವರು ಕೂಡ ಹೋಗಿ ರೆಡಿ ಇಲ್ಲ. ಸರಿಯಾಗಿರ್ತಕ್ಕಂಥ ಕ್ರಮ ಆಗಬೇಕು
ಖಂಡಿತ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ಅದನ್ನು ಸರಿಪಡಿಸಿದ ದಿಕ್ಕಿನಲ್ಲಿ ಕೆಲಸ ಮಾಡ್ತೀವಿ. ಸ್ವಾಮೀಜಿಯವ್ರ ಹತ್ರ ಮಾತಾಡಿ ಅಲ್ಲಿ ಏನು ಮೂಲಭೂತ ಸೌಕರ್ಯ ಬೇಕೋ ಅದನ್ನು ಸರ್ಕಾರದಿಂದ ಕೊಡಿಸ್ಲಿಕ್ಕೆ ಮಾಡಿಸ್ತೀವಿ.
ಸರ್, ಅವ್ರು ಮುಂದುವರೆದು ಸ್ವಾಮೀಜಿ ಹೇಳಿದ್ದಾರೆ, ಇದು ಪರಿಹಾರ ಆಗಲಿಲ್ಲ ಅಂದರೆ ಮಾಂಸ ಇಲ್ಲೇ ಮಾರಾಟ ಆಗಿದೆ ಅಂದರೆ ಪ್ರತಿಭಟನೆ ಅನಿವಾರ್ಯ ಅನ್ನೋ ಹಂತಕ್ಕೆ ಅವ್ರು ಮಾತಾಡಿದ್ದಾರೆ.
ಅಲ್ಲ, ಅಲ್ಲಿಗೆ ಬಿಡೋದಿಲ್ಲ ನಾವು. ಸರ್ಕಾರ ಇದನ್ನು ಬಿಗಿಯಾದ ನಿಲುವನ್ನು ತಗೊಂಡು ಅದನ್ನು ಅವಾಯ್ಡ್ ಮಾಡೋಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್. ಈಗ ಪೊಲಿಟಿಕಲ್ ಭಾಳ ಬೇಜಾರು ಮಾಡಿಕೊಂಡ್ರು. ಈ ಕ್ಷೇತ್ರದಲ್ಲಿ ಇದೊಂದು ಅಹಿಂಸಾ ಕ್ಷೇತ್ರ, ಯಾವ ಸುತ್ತಮುತ್ತ ಇವ್ರಿಗೆ ಬರಬೇಕು ಅಂದ್ರೆ ಯಾವ ನಾಲ್ಕು ದಾರಿಯಿಂದನೂ ಕೂಡ ಎಲ್ಲ ಕಡೆ ಒಂದು ರೀತಿ ಮ ಪ್ರಾಣಿ ವಧೆಯನ್ನು ಮಾಡಿ ನೇತಾಕಿರ್ತಾರೆ. ನಮ್ಮ ಕ್ಷೇತ್ರಕ್ಕೆ ಯಾರಾದ್ರು ಮುನಿಗಳು ಬಂದರೆ ಭಾಳ ಒಂದು ಅದನ್ನು ಬರಬೇಕಾಗುತ್ತೆ.
ನೋಡಿ, ಉಪವಾಸ ಮಲಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ.
ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಎಲ್ಲರೂ ಬರೀ ಭರವಸೆ ಕೊಡ್ತಾರೆ, ಅದು ಯಾವುದೂ ಈಡೇರ್ತಾ ಇಲ್ಲ. ಪ್ರತ್ಯೇಕ ಜಾಗ ಗುರುತಿಸಿದ್ರು ಕೂಡ ಅಲ್ಲಿ ಹೋಗ್ತಾ ಇಲ್ಲ ಅಂತಕ್ಕಂಥ ಭಾಳ ನೋವನ್ನು ವ್ಯಕ್ತಪಡಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಗಮನಕ್ಕೆ ಇದೆಯಾ ಸರ್?
ಖಂಡಿತವಾಗಿಯೂ ಇದು ಇಲ್ಲ, ನನ್ನ ಗಮನದಲ್ಲಿಲ್ಲ ಇದು. ಈಗ ನಿಮ್ಮ ಮುಖಾಂತರ ಗೊತ್ತಾಗ್ತಿದೆ. ಖಂಡಿತವಾಗಿಯೂ ಸಂಬಂಧಪಟ್ಟಂಥ ಇಲಾಖೆ ಪೊಲೀಸ್ನವ್ರಿಗಿರ್ಬೋದು, ಸಂಬಂಧಪಟ್ಟಂಥ ನಗರಸಭೆ ಅಥವಾ ಪಂಚಾಯತ್ಗಳಿಗೆ ಇದ್ರ ಬಗ್ಗೆ ಕಟ್ಟುನಿಟ್ಟವಾಗಿರ್ತಕ್ಕಂಥ ಕ್ರಮ ತಗೊಳ್ಳಿಕ್ಕೆ ಸರ್ಕಾರದ ವತಿಯಿಂದ ಸೂಚನೆಯನ್ನು ಕೊಡ್ತಾರೆ.
ಅಲ್ಲ, ಆ ವಿಷಯ ಒಂದೇನಾಗಿದೆ, ಗ್ರಾಮ ಪಂಚಾಯತಿಂದ ಜಾಗ ಗುರುತಿಸಿದ್ದಾರೆ, ಬಟ್ ಅಲ್ಲಿ ಯಾವುದೇ ಸೌಲಭ್ಯಗಳು ಕೊಟ್ಟಿಲ್ಲ. ಅಲ್ಲೊಂದು ಮಳಿಗೆ ಮಾಡೋದಾಗಲಿ ಅಥವಾ ನೀರಿನ ವ್ಯವಸ್ಥೆ ಆಗಲಿ, ಶೌಚಾಲಯ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿಲ್ಲ. ಏನೋ ಬರೀ ಜಾಗ ಗುರುತಿಸಿ ಅಲ್ಲಿ ಹೋಗಿ ಅಂತ ಹೇಳಿದ್ರು. ಹಂಗಾಗಿ ಅವರು ಕೂಡ ಹೋಗಿ ರೆಡಿ ಇಲ್ಲ. ಸರಿಯಾಗಿರ್ತಕ್ಕಂಥ ಕ್ರಮ ಆಗಬೇಕು
ಖಂಡಿತ ಅದನ್ನು ಸರಿಪಡಿಸಿದ ದಿಕ್ಕಿನಲ್ಲಿ ಕೆಲಸ ಮಾಡ್ತೀವಿ. ಸ್ವಾಮೀಜಿಯವ್ರ ಹತ್ರ ಮಾತಾಡಿ ಅಲ್ಲಿ ಏನು ಮೂಲಭೂತ ಸೌಕರ್ಯ ಬೇಕೋ ಅದನ್ನು ಸರ್ಕಾರದಿಂದ ಕೊಡಿಸ್ಲಿಕ್ಕೆ ಮಾಡಿಸ್ತೀವಿ.
ಸರ್, ಅವ್ರು ಮುಂದುವರೆದು ಸ್ವಾಮೀಜಿ ಹೇಳಿದ್ದಾರೆ, ಇದು ಪರಿಹಾರ ಆಗಲಿಲ್ಲ ಅಂದರೆ ಮಾಂಸ ಇಲ್ಲೇ ಮಾರಾಟ ಆಗಿದೆ ಅಂದರೆ ಪ್ರತಿಭಟನೆ ಅನಿವಾರ್ಯ ಅನ್ನೋ ಹಂತಕ್ಕೆ ಅವ್ರು ಮಾತಾಡಿದ್ದಾರೆ.
ಅಲ್ಲ, ಅಲ್ಲಿಗೆ ಬಿಡೋದಿಲ್ಲ ನಾವು. ಸರ್ಕಾರ ಇದನ್ನು ಬಿಗಿಯಾದ ನಿಲುವನ್ನು ತಗೊಂಡು ಅದನ್ನು ಅವಾಯ್ಡ್ ಮಾಡೋಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್. ಈಗ ಪೊಲಿಟಿಕಲ್.